ಭಾರತೀಯ ಹವಾಮಾನ ಇಲಾಖೆ ನಿನ್ನೆ ಒಂದು ವರದಿಯಂತೆ ಇವತ್ತಿಂದ ಮುಂದಿನ 6 ದಿನಗಳ ಕಾಲ ಯೆಲ್ಲೋ ಅಲರ್ಟ್ ಅನ್ನು ತುಮಕೂರು ಜಿಲ್ಲೆಯಲ್ಲಿ ಘೋಷಣೆ ಮಾಡಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಯುವ ಜನತೆ ಮತ್ತು ಯಾರ್ಯಾರು ಈ ಕೆರೆ ಮತ್ತು ಇನ್ನಿತರ ನೀರು ಬರುವ ಕ್ಷೇತ್ರಗಳಲ್ಲಿ ಹೋಗುವ ಎಲ್ಲ ಜನಗಳು ಭಾಳ ಮುಂಜಾಗ್ರತಾ ಕ್ರಮವನ್ನು ವಹಿಸ್ಕೋಬೇಕಾಯ್ತದೆ. ಹೆಚ್ಚಿನ ನೀರಿರೋ ಜಾಗದಲ್ಲೆಲ್ಲ ಇಳಿದು ಮತ್ತು ಅಲ್ಲಿ ಏನಾರು ಅನಾಹುತಗಳು ಸಂಭವಿಸದಂತೆ ಅವರು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ಅದ್ರ ಜೊತೆಗೆ ಈ ಸೆಲ್ಫಿ ತಗೊಳ್ಳುವಂಥದ್ದು ಇಂಥದ್ದು ಇನ್ನಿತರ ಚಟುವಟಿಕೆಗಳಿಗೂ ಕೂಡ ವಿರಾಮ ಹಾಕಬೇಕು. ಪ್ರತಿಯೊಬ್ಬರು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅದ್ರ ಜೊತೆಗೆ ಬೆಳೆ ಹಾನಿ, ಮನೆ ಬೀಳುವಂಥ ಪರಿಸ್ಥಿತಿಗಳು ಅದನ್ನು ಕೂಡಲೇ ನಮ್ಮ ಕಂಟ್ರೋಲ್ ರೂಮನ್ನು ಕೂಡ ನಾವು ಓಪನ್ ಮಾಡಿದ್ದೀವಿ. ತಾಲೂಕು ಕಚೇರಿಯಲ್ಲಿ 08139287325 ನಂಬರ್ಗೆ 0813928
ಏನು ಸರ್, ಇನ್ನೊಂದು ಸರಿ ಹೇಳಿ ಸರ್. 081
08139
139.
081
5 ಮಾಮೂಲಿ ನಂಬರು ಇದು.
ಈ ನಂಬರ್ಗೆ ಪ್ರತಿಯೊಬ್ಬರು ಫೋನ್ ಮಾಡಬೇಕಾಯ್ತದೆ. ಯಾವುದೇ ಬೆಳೆ ಹಾನಿ ಆಗಲಿ ಅಥವಾ ಯಾವುದೋ ಮನೆ ಕುಸಿತ ಆಗಲಿ ಮತ್ತು ಇನ್ನಿತರ ಯಾವುದೇ ಪ್ರಾಣಹಾನಿ ಅಂತ ಸಂದರ್ಭಗಳಲ್ಲಿ ಕೂಡ ಯಾವುದೇ ಎಲ್ಲದಕ್ಕೂ ಮುನ್ನೆಚ್ಚರಿಕವಾಗಿರಬೇಕು. ಏನೇ ಇದ್ದರೂ ನಮ್ಮ ತಾಲೂಕು ಕಚೇರಿಗೆ, ತಾಲೂಕು ಆಡಳಿತಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಿಳಿಸ್ಬೇಕು. ಅದರ ಜೊತೆಗೆ ಕೃಷಿ ಅಧಿಕಾರಿಗಳಿಗೂ ಕೂಡ ತಾವು ರೈತರು ಏನಾರು ಸಮಸ್ಯೆ ಆದರೆ ನಮ್ಮ ಎಲ್ಲ VAಗಳು ಇವತ್ತಿಂದ ಕೆಲಸಕ್ಕೆ ಬಂದಿದ್ದಾರೆ. ನಮ್ಮ VAಗಳು ಮತ್ತು ನಮ್ಮ ಗ್ರಾಮ ಸಹಾಯಕರು ಕೂಡ ಫೀಲ್ಡಲ್ಲಿ ಇರ್ತಾರೆ. ಅವರಿಗೂ ಕೂಡ ನೀವು ಫೋನ್ ಮಾಡಿ ತಿಳಿಸಿ ಇಮಿಡಿಯೇಟ್ ಆಗಿ ಅದಕ್ಕೆ ಪರಿಹಾರ ನೀಡುವಂಥ ಕ್ರಮವನ್ನು ಕೂಡ ತಾಲೂಕು ಆಡಳಿತ ವತಿಯಿಂದ ನಾವು ನೀಡುತ್ತೇವೆ. ಮತ್ತು ದನ ಕರುಗಳನ್ನು ಕರ್ಕೊಂಡು ಇದಕ್ಕೆ ಕೆರೆಗಳಿಗೆ ಒಯ್ತಾ ಇದ್ದಾರೆ, ಅದನ್ನು ಮೈ ತೊಳೆಯೋಕ್ಕೆ. ಆ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕು. ಈ ಸಂದರ್ಭದಲ್ಲಿ 6 ದಿನಗಳ ಕಾಲ ಯಾವುದೇ ಒಂದು ಚಟುವಟಿಕೆ ನಡೆಸದಂತೆ ಕೂಡ ನಾವು ತಾಲೂಕು ಆಡಳಿತ ವತಿಯಿಂದ ಸಾರ್ವಜನಿಕರು, ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ. ದನ ತೊಳಿಲಿಕ್ಕೆ ಹೋದಾಗ ಮಳೆಗಳು ಜಾಸ್ತಿಯಾಗಿ ಅದು ಜಾರಿ ಹೋಗುವಂಥ, ಕೈಕಾಲು ಜಾರುವಂಥ ಸಂಭವಗಳು ಹೆಚ್ಚಿನದಾಗಿರುತ್ತೆ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ನಮ್ಮ ರೈತರು ಹೆಚ್ಚಿನದಾಗಿ ನಮ್ಮ ಮೀಡಿಯಾ ಮಾಧ್ಯಮದ ಮೂಲಕ, ಪತ್ರಿಕಾ ಮಾಧ್ಯಮದ ಮೂಲಕ ಅವರು ಕೂಡ ಎಲ್ಲ ಪ್ರತಿಯೊಬ್ಬರು ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಅದರಲ್ಲೂ ಯುವ.